ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸರ್ಕಲ್ನಲ್ಲಿ ಯುವ ನಾಯಕರಾದ ಸರ್ಕಲ್ ವೆಂಕಿ ಮತ್ತು ಆರ್ಯ ಬಾನುರವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ವೈದ್ಯರಾದ ಡಾಕ್ಟರ್ ಆನಂದ್ ಸಾಗರ್ ಅವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳಾದ ಕಿರಣ್, ಮಂಜುಳಾ, ತುಳಸಿ, ಶೋಭಾ, ತೇಜಸ್ವಿನಿ, ಸ್ಥಳೀಯ ಮುಖಂಡರಾದ ಗಣೇಶ್, ಶಿವಕುಮಾರ್, ಆತ್ಮಾನಂದ, ಸಂತೋಷ್, ರವಿ, ವಕೀಲರಾದ ವೇಣುಗೋಪಾಲ್ ಮತ್ತಿತರರು ಹಾಜರಿದ್ದರು.
ಇವತ್ತು ನಾವು ಚಂದಾಪುರ ಸರ್ಕಲಲ್ಲಿ ಉಚಿತ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ವಿ. ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಧನ್ಯವಾದಗಳು. ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಅಂಗವಾಗಿ ವಿಶ್ ಆಯೋಜನೆ ಆಗಿತ್ತು. ಪ್ರತಿಯೊಬ್ಬರು ಬಂದು ರಕ್ತದಾನ ಮಾಡಿ. ರಕ್ತದಾನ ಮಹಾದಾನ ಅಂತಾರೆ. ಎಲ್ಲರೂ ಬಂದು ರಕ್ತದಾನ ಮಾಡಿ. ಕಾರ್ಯಕ್ರಮಕ್ಕೆ ಸಹಕರಿಸಿದ್ದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸರ್ಕಲ್ ವೆಂಕಿಯವರು, ಆಮೇಲೆ ಮಧುರಣ್ಣವರು, ಅವ್ರಿಗೆಲ್ಲರಿಗೂ ಧನ್ಯವಾದ ಸಲ ಸಲ್ಲಿಸ್ತೀನಿ.
ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಈ ದಿನ ನಮ್ಮ ಆರ್ಯಬಾನವರು ಬಂದು ನಮ್ಮ ಆಸ್ಪತ್ರೆಯಲ್ಲಿ ಬಂದು ನಮಗೆಲ್ಲ ಉಚಿತ ಆರೋಗ್ಯ ತಪಾಸಣೆ ಮಾಡಬೇಕು ಅಂತ ಕೇಳಿಕೊಂಡ್ರು. ಪ್ಲಸ್ ಬ್ಲಡ್ ಕ್ಯಾಂಪ್ ಮಾಡಿಕೊಡು ಅಂತ ಹೇಳ್ಕೊಟ್ರು. ಅದಕ್ಕೆ ನಾವು ಎಲ್ಲ ಬಂದು ನಮ್ಮ ಡಾಕ್ಟ್ರ್ ಸಮೇತ ಎಲ್ಲರೂ ನಾವೆಲ್ಲ ಬಂದು ಇಲ್ಲಿ ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಿಕೊಡಲಾಯಿತು. ಒಬ್ಬರು ಬಂದು ಇಲ್ಲಿ ಯಾರ್ಯಾರಿಗೆ ಏನಾದ್ರು ತೊಂದರೆ ಇದ್ದರೆ ಆರೋಗ್ಯ ತಪಾಸಣೆ ಮಾಡ್ಕೊಂಡು ಹೋಗ್ರಿ. ಉಚಿತ ಆರೋಗ್ಯ ತಪಾಸಣೆಯನ್ನು ನಡೆಸ್ಕೊಡ್ತಾ ಇದ್ದೀವಿ. ಆರ್ಯಬಾನವರು ಇನ್ನಷ್ಟು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಿ ಇನ್ನೂ ಮುಂದುವರಿಸ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಎಲ್ಲರಿಗೂ ಶುಭಾಶಯಗಳು. ನಮ್ಮ ಆರ್ಯಬಾನು ಅವರು ಉದ್ಘಾಟನೆ ಮಾಡಿರುವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಕೊಟ್ಟಿರುವ ಬಳ್ಳೂರು ಬಾಬು ಅವ್ರಿಗೆ, ನಮ್ಮ ಅಕ್ಕ ಮಂಜು ಅವ್ರಿಗೆ, ಎಲ್ಲರಿಗೂ ಧನ್ಯವಾದಗಳು. ಇಂಥವು ಇನ್ನೂ ಚೆನ್ನಾಗಿ ನಡೀತವೆ, ಇನ್ನೂ ಮುಂದಕ್ಕೆ ಇದು ಮಾಡ್ತವೆ. ಸುಮ್ ತುಂಬ ಸಪೋರ್ಟ್ ಮಾಡೋಣ. ಎಲ್ಲರೂ ಬಂದು ಸಪೋರ್ಟ್ ಮಾಡಿರಿ.
ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ನಮ್ಮ ವೆಂಕಿ ಸರ್ಕಲ್ ಅವ್ರ ಫ್ಯಾಮಿಲಿಯಿಂದ ನಾವು ಬ್ಲಡ್ ಡೊನೇಷನ್ ಮಾಡಿಸ್ತಾ ಇದ್ದೀರಿ ಇಲ್ಲಿ. ಆ, ಎಲ್ಲರೂ ಬಂದು ಬ್ಲಡ್ ಡೊನೇಷನ್ ಕೊಟ್ಟು ಆರೋಗ್ಯನ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ಮತ್ತೊಮ್ಮೆ ಎಲ್ರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು.